ನನಗೆ ತಿನ್ನಕ್ಕೆ ಅನ್ನ ಇಲ್ಲ, ಮಾಗಡಿ ರೋಡಲ್ಲಿ ಮನೆ ಕೂಡ ಇರಲಿಲ್ಲ ನನಗೆ. ಈ ಸನ್ನಿಧಿಗೆ ಬಂದ ಮೇಲೆ, ರಾಯರ ಸನ್ನಿಧಿಗೆ ಬಂದ ಮೇಲೆ ಇವತ್ತು ನಾನೇ 15 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ನಂದೇ ಒಂದು ಸ್ವಂತ ಫ್ಯಾಕ್ಟ್ರಿ ತೊಗೊಂಡಿದ್ದೀನಿ. ಭಗವಂತ ಎಲ್ಲ ಅನುಕೂಲವಾಗಿ ಇಕ್ಕಿದ್ದಾನೆ. ರಾಯರ್ ನಮ್ದವರು ಯಾರೂ ಮೋಸ ಆಗಲ್ಲ, ಮೋಸ ಹೋಗೋದು ಇಲ್ಲ. ಆ ಕಡೆಯಿಂದನೂ ಸಪೋರ್ಟ್ ಇದ್ದಿಲ್ಲ, ಈ ಕಡೆಯಿಂದನೂ ಸಪೋರ್ಟ್ ಇದ್ದಿಲ್ಲ. ಬೇಡವೇ ಬೇಡ ಲೈಫು ಅನ್ನೋ ಮಟ್ಟಕ್ಕೆ ಬಂದಿತ್ತು. 8 ವರ್ಷದಿಂದ ಅಲ್ಲಿ ಇಲ್ಲಿ ಸುತ್ತಕೊಂಡು ಇಲ್ಲೂ 2 ವರ್ಷ ಕಾಲ ಕಳೆದೆ. ನನ್ನ ಹತ್ರ 2 ಕಾರಿತ್ತು, ಎಲ್ಲ ಲಾಸ್ ಆಗಿ ಕಂಪ್ನಿಯಿಂದ ಮೋಸ ಹೋಗಿ ಲಾಸ್ ಆಗಿ ಫೈನಲ್ಲಾಗಿ ಇಲ್ಲಿಗೆ ನಮ್ಮ ಅಣ್ಣ ಕರ್ಕೊಂಡ್ಬಂದರು. ಯಾಕೆಂದ್ರೆ ನಾನು ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿದ್ವಿ, ನಾವು ಫ್ಯಾಮಿಲಿ ಇರೋದು ಬೇಡ ಅಂತ, ಫ್ಯಾಮಿಲಿನೇ ಬೇಡ, ಅಷ್ಟು ನೊಂದೋಗ್ಬಿಟ್ಟಿದ್ವಿ ನಾವು.
ಅಷ್ಟು ನೊಂದೋಗ್ಬಿಟ್ಟಿದ್ರಿ.
ಬೇಕಾಗೇ ಇಲ್ಲ ಈ ಜೀವನ ಅನಿಸಿತ್ತು ನನಗೆ. ನಮ್ಮ ವೈಫ್ಗೂ ಹಂಗೆ ಅನಿಸ್ಬಿಟ್ಟಿತ್ತು. ನಮ್ಮದು ಸ್ವಲ್ಪ ಲವ್ ಮ್ಯಾರೇಜು. ನಮ್ಮವ್ರು ಬಂದು ಸ್ವಂತವ್ರು ಬಂದು ಕನಕಪುರದ ಹತ್ರ, ಸಂತೆಕೋಡಹಳ್ಳಿ ಹತ್ರ ಮರಿಗೌಡನ ದೊಡ್ಡಿ ಅಂತ ನಮ್ಮದು ಗ್ರಾಮ.
ಇದು
ನಾನು ಬೆಂಗಳೂರಿಗೆ ಬಂದು 2000 ಇಸ್ವಿಲಿ ಬಂದವನು ಬೆಂಗಳೂರಿಗೆ. ನೋಡಿ ಕೂದಲೆಲ್ಲ ನಿಂತ್ಕೊಳ್ಳುತ್ತೆ, ಅದು ಆ ಕ್ಷಣ ಹೇಳ್ಕೊಂಡ್ರೆ ಮಾತ್ರ. ಎಲ್ಲ ಚೆನ್ನಾಗಿರಬೇಕು, ಎಲ್ಲ ಚೆನ್ನಾಗಿದ್ರೇ ಜೀವನ. ಹೌದು, ನನಗೆ ಇಲ್ಲಿಗೆ ಬರ್ಬೇಕಾದ್ರೆ ತಿನ್ನೋಕೆ ಅನ್ನ ಇರಲಿಲ್ಲ ನನಗೆ.
ಸಿಕ್ಕಿದೆ.
ಆದರೆ ನಾನೇ ಇವತ್ತು ಒಂದು 15 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ನನ್ನದೇ ಒಂದು ಸ್ವಂತ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದೀನಿ. ರಾಯರು ನಂಬಿ ನನಗೇನು ಮೋಸ ಆಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ಸತ್ಯವಾಗ್ಲೂ 100ಕ್ಕೆ 100 ಸತ್ಯ ಆಯಿತು. ಆದರೆ ದುಡಿಯೋಕ್ಕೆ ಶಕ್ತಿ ಇತ್ತು, ಆದರೆ ದಾರಿ ಸಿಗ್ತಾ ಇರಲಿಲ್ಲ ನನಗೆ. ಸುಮಾರು ಜನ ಕೇಳಿದ್ದೀನಿ ನಾನು, ನನ್ನ ಫ್ರೆಂಡ್ ಸರ್ಕಲ್ಗೆ, ನನ್ನ ರಿಲೇಷನ್ಗೆ ಎಲ್ರಿಗೂ ಹೇಳಿದ್ದೀನಿ, ರಾಯರ ದೇವಸ್ಥಾನಕ್ಕೆ ಹೋಗಿ ನಿಮ್ದೇನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಇಲ್ಲಿಗೆ ಬಂದರೆ ಮಾತ್ರ ಏನೇ ಕಷ್ಟ ಇರಲಿ, ಎಂಥ ಹತ್ಕೊಂಡು ಬಂದವರು ಕೂಡ ಇಲ್ಲಿಂದ ಸಮಾಧಾನವಾಗಿ ಹೋಗ್ತಾರೆ. ರಾಯರ ಆಶೀರ್ವಾದನೇ ಹಂಗೆ. ಆದರೆ ನಾನು ಎಲ್ಲೆಲ್ಲೋ ಹೋಗಿ ಎಲ್ಲ ಸುತ್ತಿ ನೊಂದು ಬೆಂದು ಲಾಸ್ಟ್ಗೆ ಮಾಗಡಿ ರೋಡಿಗೆ ಬಂದು 8 ವರ್ಷ ಆಯಿತು. ಆಮೇಲೆ ಏನೋ ರಾಯರು, ನಾವು ಸುಮಾರು 8 ವರ್ಷ ಆಯಿತು ಮಾಗಡಿ ರೋಡಿಗೆ ಬಂದು. ಇಲ್ಲಿಗೆ ಬಂದ ಮೇಲೆ ಹಿಂಗೆ ಯಾರೋ ಹೇಳಿದ್ರು. ಆಮೇಲೆ ಹಿಂಗೆ ನ್ಯೂಸಲ್ಲಿ ಬರ್ತಾಯಿತ್ತು. ನ್ಯೂಸಲ್ಲಿ ನೋಡಿ ನಾನು ಕೂಡ ಬಂದಿದ್ದೆ ಇಲ್ಲಿಗೆ. ಬಂದ ಮೇಲೆ ಫಸ್ಟ್ ಹಿಂಗೆ ಹೇಳಿದ್ದು, 21 ವಾರ ನೀವು ಕಾಯಿ ಕಟ್ಟಿ ಸರೋಗುತ್ತೆ ಅಂತ ಹೇಳಿದ್ರು. ಆಮೇಲೆ ನಮಗೆ ಮಾಟ ಮಂತ್ರ ಅವೆಲ್ಲ ನಮಗೆ ವಿಪರೀತ ಇದ್ವು. ನಾವು ಮೊದಲು ಸ್ವಲ್ಪ ಕೋಪಿಸ್ಟ್ರು, ನಮ್ಗೆ ಯಾವ್ದು ಕಂಡ್ರು ಸಹಿಸ್ಕೊಳ್ಳಲ್ಲ, ಕೆಟ್ಟದ್ದು ಕಂಡ್ರೆ ನೇರವಾಗಿ ಮಾತಾಡ್ಬಿಡ್ತೀವಿ, ಅದು ಅವ್ರಿಗೆ ಆಗ್ತಾ ಇರಲಿಲ್ಲ. ಹಂಗಾಗಿ ನಮಗೆ ಬೇಜಾನಿದ್ವು. ಬಟ್ ರಾಯರ ಸನ್ನಿಧಿಗೆ ಬಂದ ಮೇಲೆ ಎಲ್ಲ ಮುಗೀತು. ಯಾರು ತೊಂದರೆ ತಾಪತ್ರ ಇಲ್ಲದೆ ನೆಮ್ಮದಿಗೆ ಜೀವನ ಮಾಡ್ತಾಯಿದ್ದೀವಿ. ಮೂರೊತ್ತು ನೆಮ್ಮದಿಗೆ ಅನ್ನ ತಿನ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು. ಹೌದು, ನನಗೆ ಇಲ್ಲಿಗೆ ಬರ್ಬೇಕಾದ್ರೆ ತಿನ್ನೋಕೆ ಅನ್ನ ಇರಲಿಲ್ಲ ನನಗೆ.
ಸಿಕ್ಕಿದೆ.
ಆದರೆ ನಾನೇ ಇವತ್ತು ಒಂದು 15 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ನನ್ನದೇ ಒಂದು ಸ್ವಂತ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದೀನಿ. ರಾಯರು ನಂಬಿ ನನಗೇನು ಮೋಸ ಆಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ಸತ್ಯವಾಗ್ಲೂ 100ಕ್ಕೆ 100 ಸತ್ಯ ಆಯಿತು. ಲವ್ ಮಾಡ್ಕೊಂಡು ಬಂದ ಮೇಲೆ 2 ಕಾರಿತ್ತು ಸರ್, ಎಲ್ಲ ಮಾರ್ಕೊಂಡೆ. ಏನಾಗಿತ್ತು ನನ್ನ ಲೈಫ್ ಅನ್ನೋದೇ, ನನ್ನ ಹೆಂಡತಿ ಮಕ್ಳು ಏನೂ ಬೇಡ, ಎಲ್ಲ ಬಿಟ್ಬಿಟ್ಟು ಹೋಗ್ಬಿಡೋಣ ಅಂದ್ಕೊಂಡು ಅಷ್ಟು ಬೇಜಾರಾಗಿತ್ತು ಮನಸ್ಸಿಗೆ. ಆದರೆ ದುಡಿಯೋಕ್ಕೆ ಶಕ್ತಿ ಇತ್ತು, ಆದರೆ ದಾರಿ ಸಿಗ್ತಾ ಇರಲಿಲ್ಲ ನನಗೆ. ದುಡಿಬೇಕು ಅನ್ನೋ ಮನಸ್ಸಲ್ಲಿ ತುಂಬ ಇತ್ತು, ಎಲ್ಲರ ಥರ ಬದುಕಬೇಕು ಬಾಳಬೇಕು ಅನ್ನೋ ತುಂಬ ಕನಸುಗಳಿದ್ವು, ಆದರೆ ದಾರಿ ಸಿಗ್ತಾ ಇರಲಿಲ್ಲ ನನಗೆ. ಅದು ಎಲ್ಲ ಹೋಗಿ ಇವತ್ತು ನಾನು ಈ ಸ್ಥಾನಕ್ಕಿದ್ದೀನಿ, ಅದಕ್ಕೆ ರಾಯರೇ ಕಾರಣ.
ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ?
15 ಜನ ಕೆಲಸ ಮಾಡ್ತಾಯಿದ್ದಾರೆ ನನ್ನ ಹತ್ರ. ನಾನು ಫ್ಯಾಕ್ಟ್ರಿಲಿ ನಾನು ಡೀಲರಾಗಿ ಕೆಲಸ ಮಾಡ್ತಾಯಿದ್ದೆ. ಇವತ್ತು ನಾನೇ ಸ್ವಂತ ಫ್ಯಾಕ್ಟ್ರಿ ತೊಗೊಂಡಿದ್ದೀನಿ, 15 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ.
ಅನುಕೂಲ ನಡೀತಾ ಇದೆ, ಏನೂ ತೊಂದರೆ ಇಲ್ದಂಗೆಲ್ಲ ರಾಯರ ಆಶೀರ್ವಾದ.
ಈಗ ಮನೇಲಿ ಏನು ಹೇಳ್ತಾರೆ ನಿಮ್ಮನ್ನು ನೋಡಿದ್ರೆ?
ಮನೆಯಲ್ಲಿ ನಮ್ಮ ಮಿಸ್ಸಸ್ಸು ನಾನು ಅವ್ರು ಇವಾಗ ಬರಬೇಕಿತ್ತು, ಮಗು ಇದೆ, ಹಂಗಾಗಿ ಅವ್ರು ಬರಲ್ಲ. ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ಅವರು ಪ್ರತಿ ವಾರ ಬರ್ತಾರೆ ಇಲ್ಲಿಗೆ.
ಹ್ಞೂ, ಈಗಲೂ ಬಿಟ್ಟಿಲ್ಲ.
ಅವರು ಬರ್ತಾರೆ, ನಾನು ಇಲ್ಲೂ ಬಿಟ್ಟಿಲ್ಲ. ನಮ್ದು ಏನೇ ತೊಂದರೆ ಇದ್ದರು ಏನೇ ಇದ್ರೂ ನಾವು ಅಷ್ಟೇ, ನಮ್ಮ ಅತ್ತಿಗೆ, ನಮ್ಮ ಫ್ಯಾಮಿಲಿ ಸುಮಾರು ಜನ ಬರ್ತಾರೆ ಇಲ್ಲಿ. ಆಮೇಲೆ ನಾನು ಬಂದೋದ್ಮೇಲೆ ಸುಮಾರು ಜನ ಕೇಳಿದ್ದೀನಿ ನಾನು, ನನ್ನ ಫ್ರೆಂಡ್ ಸರ್ಕಲ್ಗೆ, ನನ್ನ ರಿಲೇಷನ್ಗೆ ಎಲ್ರಿಗೂ ಹೇಳಿದ್ದೀನಿ, ರಾಯರ ದೇವಸ್ಥಾನಕ್ಕೆ ಹೋಗಿ ನಿಮ್ಮದೇನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಅಂತ ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ.
ಹ್ಞೂ ಹ್ಞೂ
ನನ್ನ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿದ್ದೀನಿ.
ಓಕೆ.
ತುಂಬ ಒಳ್ಳೆಯದಾಗುತ್ತೆ ನೋಡಿ, ಕೂದಲೆಲ್ಲ ನಿಂತ್ಕೊಳ್ಳುತ್ತೆ.
ಸರಿ.
ಅದು ಆ ಕ್ಷಣ ಹೇಳ್ಕೊಂಡ್ರೆ ಮಾತ್ರ ಎಲ್ಲ ಚೆನ್ನಾಗಿರಬೇಕು. ಎಲ್ಲ ಚೆನ್ನಾಗಿದ್ರೇ ಜೀವನ. ಒಬ್ಬರು ಹಸುವೆ ಪಟ್ಕೋಬಾರ್ದು, ಎಲ್ಲ ಬದುಕಿದ್ರೇ ನಾವು. ರಾಯರಿಗೆ ಆಶೀರ್ವಾದನ ಹಂಗೆ ಮಾಡೋದು. ಅವರು ಮೇಲು ಕೀಳು ಜಾತಿ ಏನೂ ನೋಡಲ್ಲ, ಪ್ರತಿಯೊಬ್ಬರೂ ಬೇಕು ರಾಯರಿಗೆ. ಅದು ರಾಯರ ಆಶೀರ್ವಾದ.
ಈಗ 21 ವಾರ ಅಂತ ಹೇಳಿದ್ರು, ಎಷ್ಟು ವಾರ ಬರ್ತಿದ್ದಂಗೆ ನಿಮಗೆ ಫಲಿತಾಂಶ ಶುರುವಾಯಿತು?
ಇಲ್ಲಿಗೆ ನಾನು ಮೊನ್ನೆ ಒಂದು ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಿದ್ದೆ, ಊರಲ್ಲಿ ಮನೆ ಕಟ್ಟಿಸ್ತಾ ಇದ್ವಿ, ಹಾಗಾಗಿ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಿದ್ದೆ. ಅಂದರೆ ನಾನು ಜಾಸ್ತಿ ಏನು ಗ್ಯಾಪ್ ಕೊಡಲ್ಲ ಸರ್, ಒಂದು ತಿಂಗಳು ಒಂದೂವರೆ ತಿಂಗಳು ಅಷ್ಟೇ ಗ್ಯಾಪು.
ಹ್ಞೂ
ತಿರ್ಗಾ ನನಗೆ ಮನಸ್ಸು ಸಮಾಧಾನ ಆಗಲ್ಲ, ಬರಲೇಬೇಕು. ಕಾಯಿ ಕಟ್ಟದೇ ಇದ್ರೂ ಪರವಾಗಿಲ್ಲ, ಬಂದು ರಾಯರು ಇಲ್ಲಿ ಬಂದು ರಾಯರ ದರ್ಶನ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡ್ಕೊಂಡು ಹೋದರೆ ಸಾಕು, ಒಳ್ಳೆಯದಾಗುತ್ತೆ. ಇಲ್ಲಿಗೆ ಬಂದರೆ ಮಾತ್ರ ಏನೇ ಕಷ್ಟ ಇರಲಿ, ಎಂಥ ಹತ್ಕೊಂಡು ಬಂದವರು ಕೂಡ ಇಲ್ಲಿಂದ ಸಮಾಧಾನವಾಗಿ ಹೋಗ್ತಾರೆ. ರಾಯರ ಆಶೀರ್ವಾದನೇ ಹಂಗೆ. ಎಷ್ಟೇ ಕಷ್ಟ ಬರಲಿ, ಏನಾದರೂ ನೊಂದು ಬೆಂದಿರಲಿ, ಅಲ್ಲಿ ಇಲ್ಲೇನಂದರೆ ಕೆಡುಕು ಬಯಸ್ಬಾರ್ದು ಒಬ್ಬರಿಗೆ, ಒಬ್ರು ಹಾಳಾಗೋಗ್ಲಿ, ಅವ್ರು ಹಂಗಾಗಲಿ ಹಿಂಗಾಗಲಿ ಅಂತ ಬಯಸ್ಬಾರ್ದು. ನಮ್ಗೆ ಒಳ್ಳೇದಾಗಲಿ ಅಂತ ಬಂದರೆ ರಾಯರು ಯಾವತ್ತೂ ಯಾರಿಗೂ 100ಕ್ಕೆ 100 ಸತ್ಯ. ನಾವು ಏನು ಅನ್ಕೊತೀವೋ ಅದನ್ನು ನಿಷ್ಠೆಯಿಂದ ಮಾಡಿದ್ರೆ ಭಗವಂತ ಎಲ್ಲನೂ ಪಾಲಿಸ್ತಾನೆ. ನಾವು ಬೇರೆಯವ್ರ ಹತ್ರ 501 ರೂಪಾಯಿ ಅವತ್ತು ಕಾಯಿ ಕಟ್ಬೇಕಾದ್ರೆ ನಮ್ಮ ಹತ್ರ ಅದಕ್ಕೆ 501 ರೂಪಾಯಿ ಕೂಡ ಇರಲಿಲ್ಲ ನನ್ನ ಹತ್ರ. ಆ ಪರಿಸ್ಥಿತಿಲಿದ್ದವ್ರು ನಾವು. ಇವತ್ತು ರಾಯರು ನಂಬಿ ನಮಗೇನೂ ಮೋಸ ಆಗಿಲ್ಲ. ನನ್ನ ಹೆಂಡತಿ ಮಕ್ಕಳು ಅವರು ವಾರ ವಾರನೂ ಬರ್ತಾರೆ, ನಾನು ವಾರ ವಾರನೂ ಬರ್ತೀವಿ. 4-5 ವರ್ಷದಿಂದ ಬರ್ತಾಯಿದ್ವಿ ನಾವು. ಕಾಂತರಾಜು ನಮ್ಮದು ಊರು, ಸ್ವಂತ ಊರು ಬಂದು ಕನಕಪುರದ ಹತ್ರ ಮರಿಗೌಡನ ದೊಡ್ಡಿ ಅಂತ. ನಾವು ಇಲ್ಲೇ ಚಿಕ್ಕಗೊಲ್ರೇಟಲ್ಲಿರೋದು. ಆ ಭಗವಂತನಿಂದ ಭಕ್ತಿಯಿಂದ ಬೇಡಿದ್ರೆ ಮಾತ್ರ ನಾವು ಕೇಳಿದ ವರ ಎಲ್ಲ ಕೊಡ್ತಾರೆ ರಾಯರು. ಅಷ್ಟಂತೂ ಸತ್ಯ, 100ಕ್ಕೆ 100 ಸತ್ಯ.
ಓಂ ಶ್ರೀ ಗುರು ರಾಘವೇಂದ್ರಾಯ.